ಓಕೆ, ಕರ್ನಾಟಕ ಸರ್ಕಾರ ಬಹಳ ದಿನಗಳ ಕಾಲ ಕಾದು, ಸುಮಾರು ಐದು ತಿಂಗಳುಗಳ ಕಾಲ ಕಾದು ಅನಿವಾರ್ಯವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಒಂದು ಪಿಟಿಷನ್ನನ್ನು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಹಾಕಿದ್ದೀವಿ. ಇವತ್ತು ಇಪ್ಪತ್ತ ಮೂರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಇವತ್ತು ಒಂಬತ್ತು ಗಂಟೆ ಹದಿನಾಲ್ಕು ಹದಿನೈದು ನಿಮಿಷದಷ್ಟೊತ್ತಿಗೆ ಫೈಲ್ ಆಗಿದೆ. ಅದಕ್ಕೆ ಒಂದು ಎಂಡಾರ್ಸ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಫೈಲ್ ಆಗಿರೋದಕ್ಕೆ ಎಂಡಾರ್ಸ್ಮೆಂಟ್ ಕೊಟ್ಟಿದೆ. ಯಾಕಂತಂದರೆ ಅದು ಇಮಿಡಿಯೇಟಾಗಿ ತಗೊಳಕ್ಕಾಗಲ್ಲ, ಈಗ ವೆಕೇಷನ್ ಇದೆ ಸುಪ್ರೀಂ ಕೋರ್ಟಿಗೆ,
ಮುಂದಿನ ಒಂದು ವಾರ.
ಮುಂದಿನ ಒಂದು ವಾರ ವೆಕೇಷನ್ ಇರೋದ್ರಿಂದ ಅದರ ನಂತರ ತಗೊಳ್ತಾರೆ ಕೇಸ್. ಆ writ petition writ petition under Article thirty two of the Indian Constitution to give direction to the Government of India to release N D R F fund immediately, which is supposed to be released by Government of India according to law, according to law. The N D R F and S D R F fund, they are to be constituted under the Disaster Management Act,
Two thousand five.
which is a central law. ಆ ಕನ್ನಡದಲ್ಲಿ ಹೇಳ್ಬೇಕಾ? ಕನ್ನಡದಲ್ಲಿ ಹೇಳಿದ್ರೆ ಇಂಗ್ಲೀಷ್ನಲ್ಲಿ ಹೇಳಿ ಅಂತೀರಿ, ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಕನ್ನಡದಲ್ಲಿ ಹೇಳಿ ಅಂತೀರಿ. ಆಮೇಲೆ ಯಾರು ಇಂಗ್ಲೀಷ್ನಲ್ಲಿ ಕೇಳಕ್ಕೆ ಕೂಡ್ದು.
ಆ ಈಗ ಆಯ್ತಪ್ಪ, ಕನ್ನಡದಲ್ಲೇ ಹೇಳ್ತೀನಿ ನಾನು. I always I love Kannada always. ನಿಮ್ಗೆ ಅರ್ಥ ಆಗದೆ ಆ ಭಾಷೆಯಲ್ಲ ಏನು ಮಾಡೋದು, ನಿಮಗೆ
ಈಗ ಪ್ಯೂರ್ ಕನ್ನಡ ಮಾತಾಡಿದ್ರೇನೆ ಎಷ್ಟೋ ಜನಕ್ಕೆ ಅರ್ಥ ಆಗಲ್ಲ.
ಅರ್ಥ ಆಗೋದಿಲ್ಲ. ಈಗ ಓಕೆ, ಕನ್ನಡದಲ್ಲಿ ಹೇಳ್ತೀನಿ. ಮೂವತ್ತಾರನೇ ಮೂವತ್ತೆರಡನೇ ವಿಧಿ ರಿಟ್ ಪಿಟಿಷನ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥ ವಿಧಿ ಅದು ಸಂವಿಧಾನದಲ್ಲಿ. It's a heart and soul of the constitution. Article thirty two is a heart and soul of the constitution. Okay, ಅದಕ್ಕೆ ಮ್ಯಾಂಡಮಸ್ ಕೊಡಬೇಕು ಅಂತೇಳಿ ಡೈರೆಕ್ಷನ್ ಕೊಡಬೇಕು ಗೌರ್ಮೆಂಟ್ ಆಫ್ ಇಂಡಿಯಾಕ್ಕೆ ಅಂತೇಳಿ ನಾವು ಒಂದು ಪೆಟಿಷನನ್ನು ಸುಪ್ರೀಂ ಕೋರ್ಟ್ ಮುಂದೆ ಹಾಕಿದ್ದೀವಿ. ಇವತ್ತು ಸುಪ್ರೀಂ ಕೋರ್ಟ್ ಮುಂದೆ ಹಾಕಿದ್ದೀವಿ. ಸುಪ್ರೀಂ ಕೋರ್ಟ್ಗೆ ರಜಾ ಇರೋದ್ರಿಂದ ಅದು ಇಮಿಡಿಯೇಟಾಗಿ ಅದನ್ನು ಮೆನ್ಷನ್ ಮಾಡೋಕ್ಕಾಗಲಿಲ್ಲ, ತಗೊಳಕ್ಕೂ ಆಗಲಿಲ್ಲ. ಸೊ ಒಂದು ವಾರ ರಜಾ ಇದೆ, ಅದಾದಮೇಲೆ ಕೂಡಲೇ ತಗೊಳ್ತಾರೆ ಅಂತೇಳಿ ನಮಗಿರ್ತಕ್ಕಂಥ ಮಾಹಿತಿ. ನಿಮಗೆಲ್ಲ ಗೊತ್ತಿದೆ, ದೇಶದಲ್ಲಿ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಎರಡು ಸಾವಿರದ ಐದು ಇದೆ.
ಪಾರ್ಲಿಮೆಂಟ್
ಅದು ಪಾರ್ಲಿಮೆಂಟ್ನಲ್ಲಿ ಪಾಸಾಗಿರ್ತಕ್ಕಂಥ ಆ್ಯಕ್ಟು. It is A ಕೇಂದ್ರ ಸರ್ಕಾರದ ಕಾಯ್ದೆ. ಈ ಬರಗಾಲ ಬಂದಾಗ ಮತ್ತು ಅತಿ ಇದು ಆದಾಗ ಎಂಥದ್ದು ಅತಿವೃಷ್ಟಿ ಆದಾಗ ಅಂಥ ಸಂದರ್ಭಗಳಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳೆರಡೂ ಕೂಡ ಜನರ ಕಷ್ಟಗಳಿಗೆ ಸ್ಪಂದಿಸಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಕಾನೂನನ್ನು ಮಾಡಿರ್ತಕ್ಕಂಥದ್ದು Disaster Management Act two thousand five.
ಅತಿವೃಷ್ಟಿ
ಈಗ ಎಸ್ ಡಿ ಆರ್ ಎಫ್ ಅಂತ ಇದೆ, ಎನ್ ಡಿ ಆರ್ ಎಫ್ ಅಂತ ಇದೆ. ಎಸ್ ಡಿ ಆರ್ ಎಫ್ ಅಂತಂದರೆ State Disaster Management I mean this Disaster Response Fund, State Disaster Response Fund.
response fund
N D R F ಅಂತಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್. ಈ ಸ್ಟೇಟು ಎಸ್ ಡಿ ಆರ್ ಎಫ್ನಲ್ಲಿ ಅದು ಪ್ರತಿ ವರ್ಷ ಕನ್ ಯಾವ ಪ್ರತಿ ರಾಜ್ಯಗಳಿಗೂ ಕೂಡ ಎಷ್ಟು ದುಡ್ಡಿರಬೇಕು ಅಂತಕ್ಕಂಥದ್ದನ್ನು ನಿಗದಿ ಮಾಡ್ತದೆ. ಅದು ನಿಗದಿಯಾಗೋದು ಯಾವುದು ಇದ್ರ ಮೇಲೆ ಅಂತಂದರೆ ಫೈನಾನ್ಸ್ ಕಮಿಷನ್ ರಿಪೋರ್ಟ್ ಮೇಲೆ.
ಈಗ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ರಿಪೋರ್ಟ್ ಕೊಟ್ಟಿದೆ. ಅದರ ಮೇಲೆ ಒಟ್ಟು ಎಸ್ ಡಿ ಆರ್ ಎಫ್ ಪ್ರತಿ ವರ್ಷ ಎಷ್ಟೆಷ್ಟು ರಾಜ್ಯಗಳಿಗೆ ಹೋಗಬೇಕು ಅಂತ ಮಾಡ್ತದೆ. ಅದರಲ್ಲಿ ಕೇಂದ್ರ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತದೆ, ಇಪ್ಪತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡ್ತದೆ ಎಸ್ ಡಿ ಆರ್ ಎಫ್ ಫಂಡಿಗೆ ಮಾತ್ರ. N D R F fund ಅಂತಂದರೆ ಅದನ್ನು ಕೂಡ ಶಿಫಾರಸು ಮಾಡ್ತದೆ. It is constituted under Disaster Management Act two thousand five ಅದರಲ್ಲಿ ಮಾಡಿರ್ತಕ್ಕಂಥದ್ದು. ಅದನ್ನು ಕೂಡ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ನು ಏನು ಶಿಫಾರಸು ಮಾಡಿದೆ ಅದರ ಪ್ರಕಾರ ಕೊಡಬೇಕು. ಸೊ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳ ಕರ್ತವ್ಯ ಮತ್ತು ಜವಾಬ್ದಾರಿ ಬರಗಾಲ ಬಂದಾಗ ಮತ್ತು ಅತಿವೃಷ್ಟಿಯಾದಾಗ, ಪ್ರವಾಹ ಬಂದಾಗ, ಅವುಗಳ ಬಂದಾಗ ಸಂದರ್ಭದಲ್ಲಿ ರೈತರ ಕಷ್ಟಗಳಿಗೆ ಸ್ಪಂದಿಸಬೇಕು ಅಂತಕ್ಕಂಥದ್ದು ಈ ಉದ್ದೇಶ, ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ನ ಉದ್ದೇಶ. So there is a responsibility on both the both state government and central government. ನಾವು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀವಿ, ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀವಿ. ಒಕ್ಕೂಟದ ವ್ಯವಸ್ಥೆಯಲ್ಲಿರೋದ್ರಿಂದ ನಾವು ಐದು ವರ್ಷಕ್ಕೊಂದ್ಸರಿ ಫೈನಾನ್ಸ್ ಕಮಿಷನ್ನು ಕಾನ್ಸ್ಟಿಟ್ಯೂಟ್ ಆಗುತ್ತೆ. ಅವರು ಎಲ್ಲ ರಾಜ್ಯಗಳಿಗೂ ಅಭಿಪ್ರಾಯ ಕೇಳಿ ಒಂದು ವರದಿಯನ್ನು ಕೊಡ್ತಾರೆ. ಅವರು ವರದಿ ಪ್ರಕಾರ state S D R F, N D R F ನಿಗದಿ ಆಯ್ತದೆ. ಕರ್ನಾಟಕದಲ್ಲಿ ನಿಮಗೆಲ್ಲ ಗೊತ್ತಿದೆ, ಈ ಸಾರಿ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ನಲವತ್ತು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳನ್ನ ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ದೀವಿ. ಇನ್ನೂರ ಇಪ್ಪತ್ತ್ಮೂರು ತಾಲೂಕುಗಳು ಬರಗಾಲ ಅಂತ ಡಿಕ್ಲೇರ್ ಮಾಡಿದ್ದೀವಿ. ಅದರಲ್ಲಿ ನೂರ ತೊಂಬತ್ತಾರು ತಾಲೂಕುಗಳು ತೀವ್ರ ಬರ, ಇನ್ನು ಇಪ್ಪತ್ತೇಳು ತಾಲೂಕುಗಳಲ್ಲಿ ಮಾಡ್ರೇಟ್ ಬರಗಾಲ ಇದೆ ಅಂತ. ಇದನ್ನು ಜೂನ್ನಿಂದ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಅವರ ಈ ಮಾಪನ ದಂಡ ಮಾನದಂಡಗಳಿದಾವಲ್ಲ, ಅದರ ಮೇಲೆ ಆಧಾರದ ಮೇಲೆ ಇದನ್ನು ತೀರ್ಮಾನ ಮಾಡೋದು. ಸೊ ನಾಲ್ಕು ಸಾರಿ ನಾವು ಇದನ್ನು ಮೌಲ್ಯಮಾಪನ ಮಾಡಿದ್ದೀವಿ. ಸೊ ಹಂಗಾಗಿ ಇವತ್ತು ಬರಗಾಲ ಬಂದಿದೆ ಅಂಥೇಳಿ, ಕರ್ನಾಟಕದಲ್ಲಿ ಮಳೆ ಇಲ್ಲ ಅಂಥೇಳಿ ಸುಮಾರು ನಲವತ್ತೆಂಟು ಸಾವಿರ ಹೆಕ್ಟೇರ್ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ನಷ್ಟ ಆಗಿದೆ. ನಲವತ್ತೆಂಟು ಸಾವಿರ ಹೆಕ್ಟೇರ್.
ನಲವತ್ತೆಂಟು ಲಕ್ಷ.
ಸಾರಿ ನಲವತ್ತೆಂಟು ಲಕ್ಷ ಹೆಕ್ಟೇರ್, ನಾನು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕೃಷಿ ಬೆಳೆ ಮತ್ತು ತೋಟಗಾರಿಕೆ ಬೆಳೆ ನಷ್ಟ ಆಗಿದೆ. ನಾವು ಮೂರು ಮೆಮೊರಾಂಡಮ್ಗಳನ್ನು ಕೇಂದ್ರ ಸರ್ಕಾರಕ್ಕೆ, ಮೊದಲನೇ ಮೆಮೊರಾಂಡಮ್ ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಎರಡನೇ ಮೆಮೊರಾಂಡಮ್ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಮೂರನೇ ಮೆಮೊರಾಂಡಮ್ ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು. ಆಮೇಲೆ ಕರೆಕ್ಟ್?
ಕರೆಕ್ಟ್. ನಿಮ್ಮದು ನಂಬರ್ಸ್ ಯಾವತ್ತು ಒಂದು ಕದ್ಲಂಗೆ ಇಲ್ಲ.
ಮೂರು ಮೆಮೊರಾಂಡಮ್ಗಳು ಕೊಟ್ಟಿದ್ದೀವಿ. ಏನಂತ ಹೇಳ್ತದೆ ಅಂತಂದರೆ, ಕಾನೂನು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಏನು ಹೇಳ್ತದೆ ಅಂತಂದರೆ, ಮ್ಯಾನ್ಯುಯಲ್, ಕೇಂದ್ರ ಸರ್ಕಾರದ ಮ್ಯಾನ್ಯುಯಲ್ ಇದೆ, ಈ ಬರಗಾಲದ ಮ್ಯಾನ್ಯುಯಲ್ ಇದೆಯಲ್ಲ, ಅದರ ಮ್ಯಾನ್ಯುಯಲ್ ಪ್ರಕಾರ ಮೆಮೊರಾಂಡಮ್ ಕೊಟ್ಟು ಒಂದು ವಾರದ ಒಳಗಡೆ inter ministerial
Central
centre central team I M C T ಅವರು ಬರಬೇಕು ಅಂತ ಇದೆ.
I M C T ಒಂದು ವಾರದ
ಒಂದು ವಾರದಲ್ಲಿ ಮೆಮೊರಾಂಡಮ್ ಕೊಟ್ಟ ಒಂದು ವಾರದಲ್ಲಿ ಬರಬೇಕು ಅಂತ. ಅವರು ಸೆಪ್ಟೆಂಬರ್ನಲ್ಲಿ ಬಂದಿದ್ದಾರೆ, ಅಲ್ಲ ಅಕ್ಟೋಬರ್ನಲ್ಲಿ ಬಂದಿದ್ದಾರೆ.
ಸದ್ಯ ಅಕ್ಟೋಬರ್
ಅಕ್ಟೋಬರ್ ತಿಂಗಳಲ್ಲಿ ಬಂದು ಒಂಬತ್ತನೇ ತಾರೀಕಿನಿಂದ
ಹದಿನಾಲ್ಕನೇ ತಾರೀಕು
ಹದಿನಾಲ್ಕನೇ ತಾರೀಕಿನವರೆಗೆ ಹತ್ತು ಜನದ ಟೀಮ್ ಬಂದು ಮೂರು ಟೀಮ್ಗಳು ಮಾಡ್ಕೊಂಡು ಇಡೀ ರಾಜ್ಯ ಎಲ್ಲ ತಾಲೂಕುಗಳಲ್ಲಿ ಬರೋ ಮೆಮೊರಾಂಡಮ್ ಪ್ರಕಾರ ಅವರೆಲ್ಲ ಪ್ರವಾಸ ಮಾಡಿ ಅವರು ಕೇಂದ್ರಕ್ಕೆ ವರದಿ ಕೊಟ್ಟಿದ್ದಾರೆ.
ಅವರು.
ಕೇಂದ್ರಕ್ಕೆ ವರದಿಯನ್ನು.